Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಮವಸ್ತ್ರ ಧರಿಸಿ ಶಾಲೆಗೆ ಹೋಗುವುದೆಂದರೆ ಮಕ್ಕಳಿಗೆ ಸಂಭ್ರಮವೋ ಸಂಭ್ರಮ. ಮುದ್ದು ಮಕ್ಕಳು ಅಕ್ಷರ ಕಲಿಕೆಗೆ ಶಾಲೆಗೆ ಹೋಗುವ ಮೊದಲ ದಿನದ ಕ್ಷಣವನ್ನು ಕಣ್ತುಂಬಿಕೊಳ್ಳುವುದು ಪಾಲಕರ ಪೋಷಕರಿಗೂ ಖುಷಿ ಹೆಮ್ಮೆಯ ಸಂಗತಿ. ಬೇಸಿಗೆ ರಜೆ ಮುಗಿಸಿ ಮಕ್ಕಳು ಮರಳಿ ಶಾಲೆಗೆ ಬಂದರು. ಸಂಭ್ರಮದ ಶಾಲಾ ಪ್ರಾರಂಭೋತ್ಸವ. ಸಂಕೇಶ್ವರ ನಗರದ ಅತಿ ಹೆಚ್ಚು ಮಕ್ಕಳು ಹೊಂದಿದ ಮತ್ತು ಗುಣಾತ್ಮಕ ಶಿಕ್ಷಣ ನೀಡುತ್ತಿರುವ ಖ್ಯಾತಿ ಹೊಂದಿದ ನಗರದ ಶ್ರೀ ದುಂಡೇಶ್ವರ ಮಠದ ಹತ್ತಿರ ಇರುವ ನಮ್ಮೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಇಂದು ಶಾಲಾ ಮಕ್ಕಳಿಗೆ ಗುಲಾಬಿ ಹೂವು ನೀಡಿ, ಆರತಿ ಬೆಳಗಿ, ಸಿಹಿ ತಿಂಡಿ ವಿತರಿಸಿ ಸ್ವಾಗತಿಸಿ ಬರಮಾಡಿಕೊಳ್ಳಲಾಯಿತು. ನಂತರ ಸರಸ್ವತಿ ದೇವಿಯ ಫೋಟೋ ಪೂಜೆ ಸಲ್ಲಿಸಿ ಪ್ರಾರ್ಥನೆಯೊಂದಿಗೆ ಶಾಲಾ ಪ್ರಾರಂಭೋತ್ಸವ ಮಾಡಲಾಯಿತು. ಸಂಕೇಶ್ವರ ನಗರದಲ್ಲಿ ಮತ್ತು ಸಂಕೇಶ್ವರ ಹೋಬಳಿ ಮಟ್ಟದಲ್ಲಿಯೇ ಇದು ಒಂದು ಸರ್ಕಾರಿ ಆಂಗ್ಲ ಮಾಧ್ಯಮ ಶಾಲೆ ಇರುವುದು ವಿಶೇಷ ಮತ್ತು ಇದರ ಬೇಡಿಕೆ ಹೆಚ್ಚುತ್ತಿರುವುದು ವಿಶೇಷ. ಈ ಒಂದು ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ವಿಶೇಷವಾಗಿ ಸಂಕೇಶ್ವರ ನಗರದಲ್ಲಿಯೇ ಖ್ಯಾತಿ ಹೊಂದಿದೆ. ಇಂದು ಈ ಪ್ರಾರಂಭೋತ್ಸವ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಶ್ರೀ ರಾಜೇಂದ್ರ ನಡುಮನಿ, ಶಿಕ್ಷಣ ಸಂಯೋಜಕರು, ಶ್ರೀ ಮಹೇಶ್ ಪೂಜಾರಿ ಸಿಆರ್ಪಿ ಸಂಕೇಶ್ವರ್, ಹಸನ್ ಕಾಲಿಕಾಜಿ ಸಿಆರ್ಪಿ ಉರ್ದು ಮಾಧ್ಯಮ, ಎ ಆರ್ ತಳವಾರ್ ಸರ್ ಮುಖ್ಯೋಪಾಧ್ಯಾಯರು. ಅದೇ ರೀತಿ ಮೊದಲಿಗೆ ಎಸ್ ಟಿ ಮದ್ಯಾಪಗೋಳ್ ಸ್ವಾಗತಿಸಿದರು. ಗೀತಾ ಮುಧೋಳ್ ಇವರು ನಿರೂಪಣೆ ಮಾಡಿದರು. ಎ ಎಫ್ ಗಾಣಿಗೇರ್ ಸರ್ ವಂದನಾರ್ಪಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕ ಶಿಕ್ಷಕಿ ವೃಂದದವರು ಮತ್ತು ಪಾಲಕರು, ಪೋಷಕರು, ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಏನಾಗೋದಂದ್ರೆ ಬಂದೇ ಆಗ್ತದೆ. ಮಕ್ಕಳಲ್ಲೇ ವಿದ್ಯೆ ಅನ್ನುವಂತ ಶಕ್ತಿಯನ್ನ ತುಂಬಲಿಕ್ಕೆ ನಮ್ಗೆ ಏನಾಗ್ತದೆ?
ಕೋರ್ತಾ ಇದ್ದೀನಿ. ಹಾಗೆ ವಿಶೇಷವಾಗಿ ನಮ್ಮ ಸಂಕೇಶ್ವರದಲ್ಲಿ ಆ, ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಅತಿ ದೊಡ್ಡ ಸರ್ಕಾರಿ ಶಾಲೆ ನಮ್ಮದು ಸರ್ಕಾರಿ ಕನ್ನಡ ಹೆಣ್ಣು ಮತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆ. ಈ ಶಾಲೆಯಲ್ಲಿ ಈ ವರ್ಷವೂ ಕೂಡ ಇಂಗ್ಲಿಷ್ ಮಾಧ್ಯಮದಲ್ಲಿ ಒಂದನೇ ತರಗತಿಗೆ ಕನಿಷ್ಠ ಇಲ್ಪ ಅಂತಂದ್ರೆ ಎಪ್ಪತ್ತ ಐದು ಹುಡುಗರು ತನ ಹೆಸರು ಬರೆಸೋಗಿದ್ರು. ಅದರಲ್ಲಿ ನಾವು ನಿನ್ನೆ ನಾವು ಸ್ವಲ್ಪ ನಮ್ಮ ಸರ್ಕಾರದ ನಿಯಮದ ಅನುಸಾರ ಮೂವತ್ತು ಹುಡುಗರನ್ನ ತೆಗೆದುಕೋಬೇಕಾಗಿರೋದ್ರಿಂದ ಮೂವತ್ತು ಹುಡುಗರನ್ನ ನಾವು ಆಯ್ಕೆ ಮಾಡಿ ಇವತ್ತು ಶಾಲೆಗೆ ಕೂಡ ಅವರು ಕೂಡ ಪ್ರಾರಂಭೋತ್ಸವಕ್ಕೆ ಬಂದಿದ್ದಾರೆ. ಹಾಗೆ ಕನ್ನಡ ಮಾಧ್ಯಮಕ್ಕೂ ಕೂಡ ಒಂದನೇ ತರಗತಿಗೆ ವಿದ್ಯಾರ್ಥಿಗಳು ದಾಖಲಾಗಿ ಅವರು ಕೂಡ ಪ್ರಾರಂಭೋತ್ಸವಕ್ಕೆ ಅತಿ ಉತ್ಸಾಹದ ಇವತ್ತ ಪಾಲ್ಗೊಂಡಿದ್ದಾರೆ. ಅತಿ ಅದ್ದೂರಿಯಾಗಿ ಇವತ್ತು ನಾವು ಎಲ್ಲ ಮಕ್ಕಳಿಗೂ ಕೂಡ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಗುರು ಗುರುಮಾತೆಯರು ನಮ್ಮ ತಾಲೂಕಿನ ಅಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಮಕ್ಕಳಿಗೆ ಆರತಿ ಮಾಡುವುದರ ಮೂಲಕ ಪುಷ್ಪ ಹಾಗೂ ಲೇಖನಿ ಹಾಗೂ ಸಿಹಿಯನ್ನ ಕೊಡೋದ್ರ ಮೂಲಕ ಅದ್ದೂರಿಯಾಗಿ ನಾವು ಬರಮಾಡಿಕೊಂಡಿದ್ವಿ. ಶೈಕ್ಷಣಿಕ ವರ್ಷದಲ್ಲಿ ಎಲ್ಲ ಪೂರ್ವಜಿತ ಪೂರ್ವ ತಯಾರಿಯನ್ನು ಕೂಡ ಯಾ ಈ ವರ್ಷ ಶೈಕ್ಷಣಿಕ ವರ್ಷದಲ್ಲಿ ಯಾವ ರೀತಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡಬೇಕು ಅನ್ನುವ ನಿಟ್ಟಿನಲ್ಲಿ ಬಹಳ ಚೆನ್ನಾಗಿ ಎಲ್ಲರೂ ತಯಾರಿ ಮಾಡಿಕೊಂಡಿದ್ದಾರೆ. ಹಾಗೆ ಈ ವರ್ಷದಲ್ಲಿ ಸರ್ ಏನಂಗ ನಾವು ಪರಿಸರ ದಿನಾಚರಣೆಯನ್ನ ನಾಳೆ ಜೂನ್ ಐದಕ್ಕೆ ಮಾಡೋದ್ರ ಮೂಲಕ.
ಜೂನ್ ಐದಕ್ಕೆ ಪರಿಸರ ದಿನ ಬರ್ತದೆ. ನಾವು ಪ್ರತಿ ವರ್ಷ ತಾಲೂಕಿನಲ್ಲಿ ಆಚರಣೆ ಮಾಡ್ತೇವೆ ಪರಿಸರ ದಿನಾಚರಣೆ ಅಂತೇಳಿ. ಹಿಡಕಲ್ ಡ್ಯಾಮಲ್ಲಿ ಗಿಡ ಮರಗಳು ಬರ್ತಿರ್ಬೋದು ಕಾರ್ಯಕ್ರಮಕ್ಕೆ. ನೀವು ಕೂಡ ತಾವು ವಿದ್ಯಾರ್ಥಿಗಳಾದವರು ಈ ವರ್ಷ ಒಂದು ಸಂಕಲ್ಪ ಮಾಡ್ರಿ, ನಿಮ್ಮ ಮನೆಯ ಸುತ್ತಮುತ್ತ ಹೊಲಗಳಲ್ಲಿ ಗಿಡ ಮರಗಳನ್ನ ಬೆಳೆಸ್ರಿ. ಎಲ್ಲಿವರೆಗೆ ಗಿಡ ಮರಗಳನ್ನ ಬೆಳೆಸೋದು ಮಾಡೋದಿಲ್ವೋ ಅಲ್ಲಿವರೆಗೆ ಈ ರೀತಿ ವಿಕೋಪಗಳು ಆಕೋತ ಹೋಗು. ಈಗ ನೋಡ್ರಿ, ಡೆಲ್ಲಿಯಲ್ಲಿ ಟಿವಿ ನೋಡ್ತಿರ್ಬೇಕು ನೀವು, ಎಷ್ಟೋ ಮಕ್ಕಳು ಶಾಲಾ ಮಕ್ಕಳು ಅಸ್ತವ್ಯಸ್ತ ಆಗ್ಯಾವ, ಸೂಟಿನ ಕೊಟ್ಟಾರ. ಆ ಪರಿಸ್ಥಿತಿ ಉತ್ತರ ಪ್ರದೇಶ ಆಗಿತ್ತಂದ್ರೆ ಕರ್ನಾಟಕ ಬರೋದು ಇಂದು ನಾಳೆ ಬರ್ಬೋದು, ಹೌದಲ್ಲ? ಅದಕ್ಕೆ ನೀವು ಬಿಸಿಲು ಭಾಳ ಆಗಬಾರ್ದಂದ್ರ ಒಂದೇ ಉಪಾಯ, ಪರಿಸರವನ್ನು ನಾವೇನ್ ಮಾಡಬೇಕು, ರಕ್ಷಿಸ್ಬೇಕು. ಈಗ.
ಉತ್ಸವದ ಈ ದಿನ ಬಣ್ಣ ಬಣ್ಣದ ಉಡುಪುಗಳನ್ನು ತೊಟ್ಟು ಬಂದಿರತಕ್ಕಂಥ ಈ ಮುದ್ದು ಮಕ್ಕಳನ್ನ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಹಾಗೂ ಸಿ ಆರ್ ಪಿ ಅವರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಶಿಕ್ಷಣ ಸಂಯೋಜಕರಾಗಿರ್ತಕ್ಕಂಥ.
ನಮ್ಮ ಶಾಲೆಯಲ್ಲಿ ನಾಲ್ಕುನೂರು ವಿದ್ಯಾರ್ಥಿಗಳದಾರ. ನಾಲ್ಕುನೂರು ಜನ ವಿದ್ಯಾರ್ಥಿಗಳಿದ್ರೆ ಆ ನಾಲ್ಕು ಜನ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ ಶಿಕ್ಷಕರ ಕೊರತೆಯಾಗಿದೆ. ಶಿಕ್ಷಕರ ಕೊರತೆಯಾಗಿದೆ ಅಂದ್ರೆ ಸರ್ಕಾರದವರು ನಮಗಿಂದವರು ನಾವೇನ್ ಮಾಡೋದಂದ್ರೆ ಈಗಾಗಲೇ ಇಬ್ಬರು ಜನ ರಿಟೈರ್ಡ್ ಆಗೋರು, ಇಬ್ಬರು ಜನ ದೇವಿ ಮುಂದಿನ ತಿಂಗಳು ರಿಟೈರ್ಡ. ಅದಕ್ಕಾಗಿ ನಾನು ಅವರಲ್ಲಿ ಏನು ವಿನಂತಿ ಮಾಡ್ಕೋತೇನಂದ್ರೆ, ಇದು ನಮ್ಮ ಶಾಲೆ ದೊಡ್ಡ ಶಾಲೆ ಆಗಿರೋದ್ರಿಂದ ಎಷ್ಟು ಕ್ಲಾಸ್ ಅಂದ್ರೆ ಒಂದರಿಂದ ಆರನೇ ಇಂಗ್ಲೀಷ್ ಮೀಡಿಯಂ ಇದೆ, ಕನ್ನಡ ಮೀಡಿಯಂ ಒಂದರಿಂದ ಎಂಟಿದೆ, ಅದಕ್ಕೆ ಎಂಟು ಜನ ಬೇಕು, ಇದಕ್ಕೆ ಆರು ಜನ ಬೇಕು. ಎಂಟು ಆರು ಹದಿನಾಲ್ಕು ಕ್ಲಾಸ್ ಆದ್ರು. ಹದಿನಾಲ್ಕು ಕ್ಲಾಸ್ ಅಂದ್ರೆ ಇಂಗ್ಲೀಷು ಸಪ್ರೇಟ್ ಆಗಬೇಕು, ಕನ್ನಡನೂ ಸಪ್ರೇಟ್ ಹೇಳಬೇಕು. ಅದಕ್ಕೆ ನಮಗೆ ಎಷ್ಟು ಬೇಕಂದ್ರೆ ಹದಿನಾಲ್ಕು ಜನ. ಇಲ್ಲೇ ಪ್ರಮೋಷನ್ ಹೆಡ್ ಮಾಸ್ಟರ್ದು ಒಂದು ಪೋಸ್ಟ್ ಖಾಲಿ ಇದೆ, ಅದಕ್ಕೂ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಅದನ್ನು ನಾವು ನಡೆಸ್ಕೊಂಡು ಹೋಗ್ಬೇಕು ಈಗ. ಅದಕ್ಕೆ ಹೇಳತ್ತೀವಿ, ಸಂಯೋಜಕರಲ್ಲಿ ಒಂದು ದೊಡ್ಡ ವಿನಂತಿ ಮಾಡ್ಕೊತೇನೆ ನಾನು. ಅವ್ರ ಮೀಟಿಂಗ್ದಾಗ ಇರ್ತಾರಲ್ಲಿ.